ರೀ ಪಾರ್ವತಕ್ಕ ನೋಡಿದ್ರಾ? ಅದೆಲ್ಲೋ ಇದ್ದ ಕಾಣಲ್ಲ, ಅಡ್ಗೆ ಮಾಡೀನಿ ಊಟಕ್ಕೆ ಇಕ್ಕನೆ ಅಂದ್ರೆ ಅದೆಲ್ಲೋ ಇದ್ದ ಕಾಣತ್ತಿಗೆ. ಊಟ ಮಾಡಿರ ಕೊಡ ನಿಮ್ಗೆ?
ಏ ಇರ್ಲಿ ಬಾ, ಪಾರ್ವತಕ್ಕ ಬರಲಿ, ನಾವು ಒಬ್ರು ಊಟ ಮಾಡಕತ್ತದ, ಬರ್ಲಿ ಬಾ, ಊಟ ಮಾಡಕತ್ತಿದೆ.
ಸರಿ ಹಂಗಾರೆ ಕುಂತೀರಿ, ಪಾರ್ವತಕ್ಕನು ಬರ್ಲಿ, ಆ ಊಟ ಹಾಕೊಡ್ತೀನಿ, ಊಟ ಮಾಡಿರಂತೆ. ಅಯ್ಯೋ ಎಲ್ಲೋಗಿದಕ್ಕ, ಅಡ್ಗೆ ಮಾಡೀನಿ ಊಟ ಮಾಡ್ದಾನೆ? ಅಯ್ಯೋ ಮಾಡ ನೀರವ. ಪ್ರೇಮ ಬವ್ವ ಒಳಿಕೆ. ಅಯ್ಯೋ ಪ್ರೇಮ ಬಂದವ ಮಗಳೇ, ಬವ್ವ ಚೆನ್ನಾಗಿದ್ಯಾ? ನಾವ್ ಇಲ್ಲಿವೆ ನಿಂಗೆ ಹೆಂಗ್ ಗೊತ್ತಾಯ್ತವ? ಬೈ ಕಡೆ ಕುತ್ಕೋ ಬಾ.
ಬವ್ವಾ ಪ್ರೇಮ ಬಾಯಿ ಕಡೆ ಕುತ್ಕೋ ಬವ್ವಾ ಮಗಳೇ.
ಹಾ ಕುತ್ಕೋತೀನಿ ಅಂಕಲ್. ಏನಮ್ಮ ಇದು, ಏನ್ ನಿಮ್ಮ ಪರಿಸ್ಥಿತಿ? ನೀವ್ ಯಾಕೆ ಇಲ್ಲಿದ್ದೀರಾ? ಪಾಪ ಪಾರ್ವತವ ಎಲ್ಲ ಹೇಳ್ತು ನನಗೆ, ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ. ಅಕ್ಕಂಗೆ ಮಮತಕ್ಕಂಗೆ ಏನಾಗಿದೆ, ಯಾಕೆ ಈ ಥರ ನಡ್ಕೋತಿದ್ದಾಳೆ? ಸ್ವಲ್ಪನೂ ಸರಿ ಅನಿಸ್ತಿಲ್ಲ ಅವಳು ಮಾಡ್ತಿರೋದು ನನಗೆ. ಅಯ್ಯೋ ಏನ್ ಮಾಡೋದವ, ಏನ್ ಮಾಡೋದು, ಎಲ್ಲ ನಮ್ಮ ಹಣೆ ಬರ, ಏನು ಮಾಡೋಕ್ಕಾಗಿಲ್ಲ ಕಣ್ಮಗಳೇ, ಎಲ್ಲಾನು ಅನುಭವಿಸ್ಬೇಕು. ಹೆಂಗೋ ಗುಡಿಸ್ಲಾಕೊಂಡಿರೋಣ ಅಂತ ಹೋಗಿದ್ದು, ಪಾರ್ವತಕ್ಕ ಬೇಡ ಅಂತ ಇಲ್ಲಿಗೆ ಕರ್ಕೊಬಂದು ಇರ್ಸ್ಕೊಂಡವಳೆ ಮನೇಲಿ. ಇವ್ರ ಮನೇಲೇ ಇದೀವಿ ಕಣವ, ನಮ್ಗಿನ್ನೇನು ದಾರಿ ಇಲ್ಲ. ಯಾವ ದಾರಿನೂ ಇಲ್ಲ ಅಂತ ನೀವು ಅನ್ಕೊಂಡಿದ್ದೀರಾ ಅಷ್ಟೇ, ಎಲ್ಲ ದಾರಿನೂ ಇದೆ, ಅದು ನಾವು ಸರಿ ಮಾಡ್ಕೋಬೇಕು. ನೀವೇನು ತಲೆ ಕೆಡ್ಸ್ಕೊಬೇಡಿ ಅಮ್ಮ, ನನ್ನ ತಂಗಿರ ಮದುವೆ ಒಂದಾಗಲಿ, ಎಲ್ಲ ನಾನು ಸರಿ ಮಾಡ್ತೇನೆ, ನೀವೇನು ಯೋಚನೆ ಮಾಡಬೇಡಿ. ಪ್ರೇಮ ನಿಂದ ಅಮ್ಮಯ್ಯ ಕಣಮ್ಮ, ಈ ವಿಷಯವ ಸಾವಿತ್ರಿಗೆ ಮಾತ್ರ ಹೇಳ್ಬೇಡ. ಅಕ್ಕಂಗೆ ಹೇಳ್ದೆ ಇನ್ನೇನಮ್ಮ ಮಾಡಬೇಕು, ಇನ್ನೇನು ಮಾಡಬೇಕು ಹೇಳಿ? ಅವಳು ಗೊತ್ತಾಗ್ಲೇಬೇಕಲ್ವ ಈ ವಿಷಯ. ಪಾಪ ಅವಳು ನೀವು ಬಂದು ನನ್ನ ನೋಡಿಲ್ಲ, ನನ್ನ ಮೇಲೆ ಅವ್ರ ಪ್ರೀತಿ ಇಲ್ಲ, ಕರಿಯಲ್ಲ, ಮಾಡಲ್ಲ ಅಂತ ಏನೇನೋ ಯೋಚನೆ ಮಾಡ್ಕೊಂಡು ಬೇಜಾರು ಮಾಡ್ಕೊತಿದ್ದಾಳೆ. ನೀವು ನೋಡಿದ್ರೆ ಈ ಪರಿಸ್ಥಿತಿಲಿದ್ದೀರಾ. ಆ ವಿಷಯ ಅವಳಿಗೆ ಗೊತ್ತಾದ್ರೆ ತಾನೇ ಅವಳು ನಿಮ್ಮೇಲಿರೋ ಬೇಜಾರು ಹೋಗೋದು. ನೋಡಿ ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾನು ಅವಳಿಗೆ ಹೇಳ್ತೀನಿ, ಹೇಳೋ ಥರನೇ ಹೇಳ್ತೀನಿ. ಅವಳಿಗೇನು ತೊಂದರೆ ಆಗದೆ ತಾನೇ ನಾನು ನೋಡ್ಕೋತೀನಿ, ನೀವು ಆರಾಮಾಗಿರಿ. ಏನು ಆರಾಮೋ ಏನೋ ಕಣವ, ಪಾರ್ವತಕ್ಕ ಒಬ್ಬಲ್ಲಿ ಇಲ್ಲ ಅಂದಿದ್ರೆ ಇವತ್ತು ಬೀದಿಲಿ ಬಿದ್ದಿರ್ಬೇಕಿತ್ತು ನಾವು. ಬೇಜಾರು ಮಾಡ್ಕೋಬೇಡಿ ಅಮ್ಮ, ಬೇಜಾರು ಮಾಡ್ಕೋಬೇಡಿ. ಇನ್ನೇನು ಮಾಡೋದು ಪ್ರೇಮ, ಇನ್ನೇನು ಮಾಡೋದು? ಅಯ್ಯೋ ಹೋಗ್ಲಿ ಬಿಡವ, ನಮ್ದು ಯಾವಾಗಲೂ ಇದ್ದಿದ್ದೆ. ಮನೇಲೆಲ್ಲ ಚೆನ್ನಾಗಿದ್ದಾರವ? ಸಾವಿತ್ರಿ ಚೆನ್ನಾಗಿದ್ದಾಳ? ನಿನ್ ತಂಗಿರ್ ಮದ್ವೆ ಅಂತ ಗೊತ್ತಾಯ್ತು, ಯಾವಾಗವ? ಅದಕ್ಕೆ ಬಂದ? ಹೌದಮ್ಮ, ನಾಳೆನೇ ಮದ್ವೆ, ಇಲ್ಲೇ ಹತ್ರ ಅಲ್ವಾ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ, ಕಾರ್ಡ್ ಕೊಟ್ಬಿಟ್ಟು ಹೋಗೋಣ ಅಂತ. ನಿಮ್ಮನ್ನ ನೋಡಿದ್ರೆ ನಂಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಬಿಡವ ಅವ್ವ, ನೀನೇನು ಬೇಜಾರು ಮಾಡ್ಕೋಬೇಡ, ನಾನು ಬರೋಕ್ಕಾಗಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ ನನ್ನ ಬಗ್ಗೆ. ಹಾಂ, ನಮ್ಮ ಪರಿಸ್ಥಿತಿ ಹಿಂಗದೆ ನೋಡು. ನಿನ್ನ ತಂಗಿರ್ ಚೆನ್ನಾಗಿ ಮದುವೆ ಆಗಿ ಚೆನ್ನಾಗಿ ಸುಖವಾಗಿ ಸಂಸಾರ ಮಾಡ್ಕೊಂಡಿರ್ಲಿ ಕಣವ, ನೂರು ಕಾಲ ಎಲ್ಲ ಚೆನ್ನಾಗಿರ್ಲಿ. ನಂಗೆ ಅರ್ಥ ಆಗುತ್ತಮ್ಮ, ನನಗೆಲ್ಲ ಅರ್ಥ ಆಗುತ್ತೆ. ಸರಿ ಬಿಡಿ, ನೀವೇನು ಯೋಚನೆ ಮಾಡಬೇಡಿ, ನಾನಿದ್ದೀನಿ, ಎಲ್ಲ ಸರಿ ಮಾಡ್ತೀನಿ. ಅದು ಸ್ವಲ್ಪ ಕಾಲಾವಕಾಶ ಕೊಡಿ, ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಬರ್ತೀನಿ.
ಏನು ಸರಿ ಮಾಡ್ತೀವ? ಏನು ಸರಿ ಮಾಡೋಕ್ಕೈತೆ ಇಲ್ಲಿ? ಏನು ಸರಿ ಮಾಡೋಕ್ಕಾಗಿಲ್ಲ. ನಾವು ಹೆಂಗೋ ಇರೋ ಗಂಟ ಜೀವನ ಮಾಡ್ಕೊ ಹೋಗ್ಬೇಕಷ್ಟೇ. ನೀವು ಅನ್ಕೊಂಡ್ರೆ ತಪ್ಪಮ್ಮ, ಇದನ್ನ ನಾನು ಹಿಂಗೆ ಬಿಡೋದಿಲ್ಲ. ನಿಮ್ಮ ಅಮ್ಮ ತಂಗಿ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಅವಳು ಮೊದಲು ಇದ್ದಿದ್ದ ಪರಿಸ್ಥಿತಿಗೆ ಬರೋ ಹಾಗೆ ಮಾಡ್ತೀನಿ. ಅವಳಿಗೆ ಆ ಕಲ್ತಿರೋ ಬುದ್ಧಿಗೆ ಸರಿಯಾಗಿ ಪಾಠ ಕಲಿಸೇ ಕಲಿಸ್ತೀನಿ ನಾನು. ಅಯ್ಯೋ, ಏನು ಮಾತಾಡ್ತಿದೀಯವ? ಬೇಡ ಕಣವ, ಬೇಡ. ಅವಳು ಹೆಂಗೋ ಚೆನ್ನಾಗಿ ಅವಳೆ, ಅವಳು ಅವಳ ಗಂಡ ಚೆನ್ನಾಗಿರ್ಲಿ ಬಿಡು. ನಮ್ಮ ಕಷ್ಟ ನಮಗೆ, ನಾವ್ಯಾಕೆ ಅವಳ ಮೇಲೆ ಇದು ಮಾಡಬೇಕು? ಏನೋ ಬಿಡು, ಅವಳು ಕಲ್ತಿರೋ ಬುದ್ಧಿಗೆ ಹೆಂಗೋ ಏನೋ ಆಗ್ಲಿ ಬಿಡು. ನೀನು ಮಾತ್ರ ಏನು ತೊಂದರೆ ಕೊಡಕ್ಕೆ ಹೋಗ್ಬೇಡ ಕಣವ ಅವಳಿಗೆ, ಅವಳು ಚೆನ್ನಾಗಿರ್ಲಿ. ಓ, ಭಾರಿ ಬುದ್ಧಿವಂತ ಕಣವ ಇವಳು, ಬುದ್ಧಿವಂತ ತವ ಹೇಳ್ತಾ ಇದೀನಿ ನೀನುವೇ ಬಿಡು. ಅಲ್ಲ, ಅಷ್ಟು ಮಾಡವಳೆ ಒಂಚೂರಾರು ಬೇಜಾರು ಇದ್ದದ ನೋಡಿ ಇವಳಿಗೆ. ಹಾ, ಹೆಂಗೆ ಮಗಳು ವಹಿಸ್ಕೊಂಡ್ ಮಾತಾಡ್ತಾಳೆ ಅಂತ. ಇನ್ನೇನ್ ಮಾಡಿ ಪಾರ್ವತಕ್ಕ, ಇನ್ನೇನ್ ಮಾಡಿ? ಅವಳು ನನ್ನ ಮಗಳೇ ಅಲ್ವಾ, ನಾನು ಹೆತ್ ಮಗಳೇ ಅಲ್ವಾ? ಇವತ್ತು ಅವಳು ಹಂಗ್ ಮಾಡಕ್ಕೂ ನಾವೇ ಕಾರಣನೇ ಅಲ್ವಾ? ಈಗ ಅವಳ ಮೇಲೆ ದೂರಿದ್ರೆ ಏನ್ ಪ್ರಯೋಜನ ಹೇಳು? ಹಂಗಂತ ಅವಳಿಗೆ ಅನ್ಭವಿಸು ಮತ್ತೆ ಕಷ್ಟ ಅಂತ ಹೇಳಕ್ಕಾಗ್ತದ? ಹಾಗಂತ ಅವಳು ಮಾಡಿದ್ದೆಲ್ಲ ಸರಿ ಅಂತ ಒಪ್ಕೋತೀರಮ್ಮ ನೀವು? ಅವಳು ಮಾಡ್ತಿರೋದೆಲ್ಲ ಸರಿನಾ ನಿಮ್ಗೆ ಹೇಳಿ? ಸರಿ ಅಲ್ಲ ಕಣವ, ಹಂಗಂತ ಏನ್ ಮಾಡಕ್ಕಾದದು? ಅವಳ ಮೇಲೆ ಸೇಡ್ ತೀರ್ಸ್ಕೊಳಕ್ಕಾಗದ? ಬೇಡ ಬಿಡು, ಅವಳು ಚೆನ್ನಾಗೇ ಇರ್ಲಿ.
ಇಲ್ಲ ಕಣಮ್ಮ ಪ್ರೇಮ, ಇಲ್ಲ, ಯಾವುದೇ ಕಾರಣಕ್ಕೂ ಹಂಗೆ ಆಗ್ಬಾರ್ದು. ಅವಳಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು. ಆ ನನ್ನ ಮಗಳು ನನ್ನ ಮಗಳು ಅಂತ ಅವಳನ್ನ ಕರ್ಕೊಬಂದು ಇಲ್ಲಿ ಕೂರಿಸ್ಕೊಂಡು ಮಾಡಬಾರ್ದು ತಪ್ಪೇ ಮಾಡ್ಬಿಟ್ಟೆ ನಾನು. ಅದಕ್ಕೆ ಇವತ್ತು ಆ ದೇವ್ರು ನಮಗೆ ಪಾಠ ಕಲಿಸ್ತವನೆ, ಆದರೆ ಅವಳ ಅಹಂಕಾರಕ್ಕೆ ನಾನು ಪಾಠ ಕಲಿಸ್ಲೇಬೇಕು ಕಣಮ್ಮ.
ಇದ್ಯಾಕೆ ಇದ್ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಿ ನೀವು? ಅವ್ರು ಸರಿಯಾಗಿ ಮಾತಾಡ್ತಿದ್ದಾರಮ್ಮ, ನೀವೇ ಯಾಕೋ ಸರಿಯಾಗಿ ಯೋಚನೆ ಮಾಡ್ತಿಲ್ಲ ನೋಡಿ. ನಿಮ್ಮ ಈ ಪರಿಸ್ಥಿತಿ ಕಾರಣ ಆದವಳನ್ನ ನಾನಂತೂ ಸುಮ್ಮನೆ ಬಿಡೋದಿಲ್ಲ. ಅಷ್ಟೇ ಅಲ್ಲ, ಆ ಮನೆ ನಿಮಗೆ ಬರಬೇಕು ಹಾಗೆ ನಾನು ಮಾಡ್ತೀನಿ. ಅವಳಿಗೆ ಎಲ್ಲಿರ್ಬೇಕು ಅಲ್ಲಿ ನಾನು ಇರಿಸೇ ಇರಿಸ್ತೀನಿ. ಅವಳಿಗೆ ಸರಿಯಾಗಿ ಪಾಠ ಕಲಿಸೇ ಕಲಿಸ್ತೀನಿ. ನೀವೇನು ಬೇಜಾರು ಮಾಡ್ಕೋಬೇಡಿ. ಕಲ್ಲ ಕಣವ ಪ್ರೇಮ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ಮನೆ ಕೂತ್ಕೊ ನೀನು. ಓ, ಅವಳು ಪಾಡ್ಕೊಳ್ಳ ಆಡ್ಕೊಂಡು ನಿಂತ್ಕೊಳ್ಳಿ ಅಂತ ಬಿಟ್ಕೊಂಡು ಸುಮ್ಮನೆ ಕೂತ್ಕೊಂಡಿಯಾ? ಸುಮ್ಮನೆ ಕೂತ್ಕೊಂಡು ಹೇಳು. ಅವಳಿಗೆ ಪಾಠ ಕಲ್ಸಿದ್ರೆ ತಾನೇ ಅವಳು ಬುದ್ಧಿ ಕಲಿಯೋದು. ಇಲ್ಲಾಂದ್ರೆ ಹಿಂಗೆ ಆಡ್ತಾಳಪ್ಪ, ಹಿಂಗೆ ಇರ್ತಾಳೆ, ಹಿಂಗೆ ಇರ್ಲಿ ಅಂತ ನೀನು. ಸರಿ ಕಣ್ಮಗಳೇ, ನೀನು ಬುದ್ಧಿವಂತ, ನೀನು ತಿಳಿದ ಮಟ್ಟಕ್ಕೆ ನಿದ್ದು ಏನು ಮಾಡ್ತೀಯೋ ಮಾಡು. ಒಟ್ನಲ್ಲಿ ಅವಳಿಗೆ ಏನು ತೊಂದರೆ ಆಗಬಾರ್ದು ಅಷ್ಟೇ. ಆಯ್ತಮ್ಮ, ಆಯ್ತು. ಅಯ್ಯೋ, ನನಗೆ ಯಾಕವ ಸೀರೆ? ಯಾಕೆ ಬರೋದವ ಹಾಗಂತೀರಾ? ತಗೊಳ್ಳಿ, ಇದು ಲಗ್ನ ಪತ್ರಿಕೆ. ನೀವು ಬರೋಕ್ಕಾಗುತ್ತೋ ಬರೋಕ್ಕಾಗಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಮಾಡಬೇಕಾಗಿರೋ ಕರ್ತವ್ಯ ಅಂತೂ ಮಾಡಲೇಬೇಕಲ್ಲ ಅಮ್ಮ. ನೀನು ನನ್ನ ಹೊಟ್ಟೆಲಿ ಒಂದು ಹುಟ್ಟನಿಲ್ಲ ಅಷ್ಟು ಬಿಟ್ರೆ ನಮ್ಮ ಕಷ್ಟಕ್ಕೆಲ್ಲ ನೀನೇ ಆಯ್ತಾ ಇರೋದು ಕಣವ. ಯಾಕೆ ಹಾಗೆ ಹೇಳ್ತೀರಮ್ಮ? ನೋಡಿ, ನಾನು ಸಾವಿತ್ರಕ್ಕನ ನನ್ನ ಸ್ವಂತ ಅಕ್ಕ ಅಂತ ಅನ್ಕೊಂಡಿದ್ದೀನಿ. ಹಂಗಿರುವಾಗ ನೀವು ನನ್ನ ಅಪ್ಪ ಅಮ್ಮ ಅಂತಾರನೇ ಅಲ್ವಾ? ಅಂಕಲ್, ಬೇಜಾರು ಮಾಡ್ಕೋಬೇಡಿ, ನಾನು ನಿಮಗೆ ಬಟ್ಟೆ ತಂದಿಲ್ಲ ಅಂತ.
ಅಯ್ಯೋ ಬವ್ವ, ನೀನು ಬಂದು ಇಷ್ಟು ಕರೆದು ಇವರಿಬ್ರಿಗೂ ಸೀರೆ ಕೊಟ್ಟು ಇಷ್ಟು ಪ್ರೀತಿಯಿಂದ ಕರಿತಾ ಇದೀಯ ಅಂತಂದರೆ ನೀನು ನಮ್ಗೆ ತೋರಿಸೋ ಪ್ರೀತಿ ಮುಂದೆ ಇವೆಲ್ಲ ಏನವ? ಏನು ಹೇಳು? ನೀನು ನನ್ನ ಮಗಳಿದ್ದಂಗೆ ಕಣವ, ನನ್ನ ಮಗಳಿದ್ದಂಗೆ. ನನ್ನ ಸಾವಿತ್ರಿ ಇವತ್ತು ಖುಷಿಯಾಗವಳೆ ಅಂದರೆ ಅದಕ್ಕೆ ನೀನೇ ಕಾರಣ ಕಣವ. ಇವತ್ತು ನಾವೆಷ್ಟೋ ನೆಮ್ಮದಿಯಾಗಿದ್ದೀವಿ ಅಂದರೆ ಅದಕ್ಕೂ ನೀನೇ ಕಾರಣ.
ನಿನ್ನ ಋಣನೇ ನಮ್ಮ ಮೇಲೆ ಬೇಕಾದಷ್ಟದೇ ಕಣವ.
ಹಾಗೆಲ್ಲ ಹೇಳಬೇಡಿ, ಆದರೆ ದಯವಿಟ್ಟು ಮದುವೆಗೆ ಬನ್ನಿ. ನಾನು ಇನ್ನೇನು ನಿಮ್ಮ ಹತ್ರ ಹೇಳೋಕ್ಕಾಗಲ್ಲ, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ. ಸರಿ, ನಾನು ಇನ್ನು ಬರ್ತೀನಿ. ಪಾರ್ವತವ, ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನನಗೂ ಗೊತ್ತಾಗುತ್ತೆ ಪಾಪ ನಿಮಗೆ ಕಷ್ಟ ಅಂಥದ್ರಲ್ಲಿ ಇವರಿಬ್ಬರನ್ನ ನೀವು ಮನೇಲಿ ಇಟ್ಕೊಂಡು ಸಾಕ್ತಿದ್ದೀರ ಅಂದರೆ ನಿಜವಾಗ್ಲೂ ಗ್ರೇಟ್ ನೀವು. ಆದರೆ ಇದೆಲ್ಲ ಹಿಂಗೆ ಇರಲ್ಲ ಪಾರ್ವತವ್ವ, ನಾನೆಲ್ಲ ಸರಿ ಮಾಡ್ತೀನಿ, ಖಂಡಿತ ಸರಿ ಮಾಡ್ತೀನಿ. ಆದರೆ ನಂಗೆ ಸ್ವಲ್ಪ ದಿನ ಟೈಮ್ ಕೊಡಿ ಪ್ಲೀಸ್. ಏನವ್ವ ಹಿಂಗೆ ಮಾತಾಡ್ತಾ ಇದ್ದಿ ಪ್ರೇಮ? ಇವ್ರ ಜೊತೆ ಇವ್ರನ್ನ ನಾನು ಯಾವತ್ತೂ ಬೇರೆಯವ್ರು ಅನ್ಕೊಂಡಿಲ್ಲ ಕಣವ, ಯಾವತ್ತೂ ಬೇರೆಯವ್ರು ಅನ್ಕೊಂಡಿಲ್ಲ. ಇವ್ನು ನನ್ನ ತಮ್ಮ, ಅವ್ಳು ನನ್ನ ತಮ್ಮನ ಹೆಂಡತಿ, ಇವ್ರ ಮಕ್ಕಳನ್ನ ನನ್ನ ಮಕ್ಕಳು ಅನ್ನಂಗೆ ನಾನು ಸಾಕಿರೋದು. ಅಷ್ಟು ಪ್ರೀತಿಯಿಂದ ಸಾಕೀನಿ. ಮಮತನೂ ಅಷ್ಟೇ ಪ್ರೀತಿಯಿಂದ ಸಾಕೀನಿ. ಅವಳ ಮೇಲೆ ಜಾಸ್ತಿ ಪ್ರೀತಿ ಇತ್ತು ನಮಗೆ. ಆದರೆ ಅವಳು ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡ್ಲು ನನಗೆ ಗೊತ್ತಿಲ್ಲ. ಹೋಗ್ಲಿ ಬಿಡು. ಆದರೆ ಇವು ಯಾವತ್ತೂ ಬೇರೆಯವರೆಲ್ಲ ಕಣವ, ಇವ್ರು ನನ್ನ ಮನೆಯವರೇ. ನಾನು ಇವ್ರನ್ನ ನನ್ನ ಜೀವ ಇರೋ ಗಂಟಲು ನಾನು ನೋಡ್ಕೋತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡ. ನೀವು ಇರೋದ್ರಿಂದ ಇವ್ರಿಗೆ ಇಷ್ಟು ಧೈರ್ಯ, ಇವ್ರಿಗೆ ಮಾತ್ರ ಅಲ್ಲ ನನಗೆ ಸಾವಿತ್ರಕ್ಕಂಗೂ ಧೈರ್ಯ ಪಾರ್ವತವ. ನಂಗೆ ನಂಬಿಕೆ ಇದೆ, ಎಲ್ಲ ಸರಿ ಮಾಡ್ತೀನಿ. ನಿಮ್ಗೆ ಆ ದೇವರು ತುಂಬ ಒಳ್ಳೇದು ಮಾಡ್ತಾನೆ. ಸರಿ ಪಾರ್ವತವ್ವ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ. ಅಮ್ಮ ಹುಷಾರು, ನಾನು ಹೋಗಿ ಬರ್ತೀನಿ, ಮದುವೆಗೆ ಬನ್ನಿ. ಹಾಂ ಸರಿ ಕಣಮ್ಮ, ಬೇಜಾರು ಮಾಡ್ಕೋಬೇಡಿ ಅಮ್ಮ, ಆಯಿತಾ? ನಾನು ಬರ್ತೀನಿ. ಹಾಗೆ ಇದ್ಯಾಕೆ ಇದ್ಯಾಕೆ ಅಳ್ತಿದ್ದಿ? ಇನ್ನೇನು ಪಾರ್ವತಕ್ಕ, ಇನ್ನೇನು ಹೆತ್ ಮಗಳೇ ಮನೆಯಿಂದ ಆಚ್ಕಾಕವಳೆ. ಆದರೆ ಈ ಹೆಣ್ಣು ಎಷ್ಟು ಇದು ಮಾಡ್ತದ ನೋಡು, ಎಷ್ಟು ಪ್ರೀತಿ ತೋರಿಸ್ತದೆ ನಮಗೆ, ಎಷ್ಟು ಹೊಟ್ಟೆ ಉರ್ಕೋತದೆ. ನಮ್ಮ ಮನೆ ಬರ್ವೆ ಸರಿ ಇಲ್ವಲ್ಲ ಪಾರ್ವತಕ್ಕ. ಸುಮ್ಮನಿರವ, ಸುಮ್ಮನಿರು, ಎಲ್ಲ ಸರಿ ಹೋಯ್ತದೆ, ಸುಮ್ಮನಿರು, ನೀನು ತಲೆ ಕೆಡ್ಸ್ಕೊಬೇಡ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.